ಹಲೋ ಗಾಯ್ಸ್, ಬನ್ನಿ ನಾನಿವತ್ತು ಈ ವಿಡಿಯೋದಲ್ಲಿ ನಿಮಗೆ ಅರಿಶಿಣ ಕುಂಕುಮ ಮನೆಯಲ್ಲಿ ಚೆಲ್ಲುವುದರಿಂದ ಶುಭವೋ ಅಥವಾ ಅಶುಭವೋ ಎಂದು ಈ ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಬನ್ನಿ ಫ್ರೆಂಡ್. ನಮ್ಮ ಹಿಂದೂ ಧರ್ಮದಲ್ಲಿ ಕುಂಕುಮ ಅರಿಶಿಣ ತುಂಬಾ ಪವಿತ್ರವಾದ ಸ್ಥಾನವಿದೆ. ಆದರೆ ಪೂಜೆಯಾಗಿರಬಹುದು, ಇನ್ನಿತರ ಶುಭ ಸಮಾರಂಭಗಳಲ್ಲಿ ಅರಿಶಿಣ ಕುಂಕುಮ ಇಲ್ಲದೆ ಪೂಜೆ ಕಂಪ್ಲೀಟ್ ಆಗೋದೇ ಇಲ್ಲ ಫ್ರೆಂಡ್. ಹೆಣ್ಣು ಮಕ್ಕಳ ಪಾಲಿಗೆ ಸೌಭಾಗ್ಯದ ಸಂಕೇತವಾಗಿದೆ ಈ ಅರಿಶಿಣ ಕುಂಕುಮ. ಅರಿಶಿಣ ಕುಂಕುಮದಲ್ಲಿ ಮೊದಲ ಕುಂಕುಮಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಿದ್ದಾರೆ. ಆದ್ದರಿಂದ ಫ್ರೆಂಡ್, ಮೊದಲು ಹಣೆಗೆ ಹಚ್ಚಿ ನಂತರ ಕೆನ್ನೆಗೆ ತಾಳಿಗೆ ಕುಂಕುಮವನ್ನು ಅರಿಶಿಣವನ್ನು ಇಟ್ಕೊಳ್ತಾರೆ. ಕುಂಕುಮ ನಿಮ್ಮ ಕೈಯಿಂದ ಜಾರಿ ನೆಲಕ್ಕೆ ಬಿದ್ದರೆ ಅಶುಭ ಅಂತ ನೀವು ಅಂದುಕೊಂಡಿರ್ತೀರ, ಆದರೆ ಅದು ತಪ್ಪು. ನಿಜವಾಗಿಯೂ ಕೂಡ ಇದು ಅಶುಭವಲ್ಲ, ಇದು ಒಂದು ಮೂಢನಂಬಿಕೆ ಅಥವಾ ಮೂಢ ವಿಶ್ವಾಸ ಅಂತಲೇ ಹೇಳಬಹುದು. ಯಾವುದೇ ವಸ್ತು ಕೈಯಿಂದ ನೆಲಕ್ಕೆ ಬಿದ್ದರೆ ವಸ್ತು ನಷ್ಟವಾಗುತ್ತೆ ಹೊರತು ಯಾವುದೇ ಕಾರಣಕ್ಕೂ ನಮ್ಮ ಜೀವನದಲ್ಲಿ ತೊಂದರೆ ಆಗಲ್ಲ. ಅದೇ ರೀತಿ ಕುಂಕುಮ ಏನಾದರೂ ನಿಮ್ಮ ಕೈಯಿಂದ ಜಾರಿ ಬಿದ್ದರೆ ಕುಂಕುಮ ವೇಸ್ಟ್ ಆಗುತ್ತೆ ಹೊರತು ನಷ್ಟವಾಗುತ್ತೆ, ಯಾವುದೇ ಅಶುಭವಾಗೋದಿಲ್ಲ, ಅಶುಭದ ಸಂಕೇತ ಅಲ್ಲ ಫ್ರೆಂಡ್. ಏನಾಗುತ್ತೆ ಮುಂದೆ ಏನಾದರೂ ನಮ್ಮ ಮನೆಯಲ್ಲಿ ಘಟನೆ ನಡೆಯುತ್ತಾ, ಏನಾದರೂ ಮನೆಯಲ್ಲಿ ಎಲ್ಲರಿಗೂ ಇರೋರಿಗೆ ತೊಂದರೆ ಆಗುತ್ತಾ? ಏನೂ ಆಗಲ್ಲ ಫ್ರೆಂಡ್. ಇದು ನೆಲಕ್ಕೆ ಬೀಳುತ್ತೆ, ಭೂಮಿ ತಾಯಿಗೆ ಅರ್ಪಣೆಯಾಗುತ್ತೆ. ಭೂಮಿ ತಾಯಿ ನೆಲ ಆಗಿರೋದ್ರಿಂದ ಭೂಮಿ ತಾಯಿಗೆ ನೀವು ಹಣೆಗೆ ಕುಂಕುಮನ ಇಟ್ಟಂತೆ ಆಗುತ್ತೆ ಫ್ರೆಂಡ್. ಏನು ಕಳ್ಕೊಳ್ಳೋದಿಲ್ಲ ನೀವು. ಕೈಯಿಂದ ಕೆಳಗಡೆ ಅರಿಶಿಣ ಕುಂಕುಮ ಯಾವುದೇ ವಸ್ತು ಬಿದ್ರೂ ಮಿಸ್ಸಾಗಿ ಬಿದ್ದಿರುತ್ತೆ ಅಷ್ಟೇ ಫ್ರೆಂಡ್. ಅಥವಾ ಅಶುಭ ನಡೆಯುತ್ತೆ, ಒಳ್ಳೆಯದಾಗುತ್ತೆ, ಕೆಟ್ಟದಾಗುತ್ತೆ, ಯಾರ್ಯಾರೋ ಏನೇನೋ ಅಂತಾರೆ ಅಂತ ನೀವು ತಲೆ ಕೆಡಿಸ್ಕೋಬೇಡಿ ಫ್ರೆಂಡ್. ಅದು ನಮ್ಮ ಮಿಸ್ಟೇಕಿಂದ ಬಿದ್ದಿರುತ್ತೆ ಹೊರತು ಏನು ತೊಂದರೆ ಆಗಲ್ಲ. ಭೂಮಿ ತಾಯಿಗೆ ಅರ್ಪಣೆ ಆಗುತ್ತೆ, ಆ ಭೂಮಿ ತಾಯಿ ಎಲ್ಲವನ್ನು ಅರ್ಪಿಸ್ಕೋತಾಳೆ ಫ್ರೆಂಡ್. ಯಾರೋ ಏನೋ ಅಂತಾರೆ ಅಂದ್ಬಿಟ್ಟು ತೊಂದರೆ ತಗೋಬೇಡಿ, ಏನೂ ಆಗಲ್ಲ, ಅದೊಂದು ಮೂಢನಂಬಿಕೆ. ಈ ಥರ ವೀಡಿಯೋಸ್ ನಿಮಗೆ ತುಂಬಾ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಕುತೂಹಲ ಇದ್ದರೆ ವೀಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.